ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾರತದ ಸ್ವಚ್ಛ ಮತ್ತು ಹಸಿರು ನಗರಗಳಲ್ಲಿ 1 ಮಿಲಿಯನ್ ಜನರು ವಾಸಿಸುವ ಕತ್ತಲೆಯಾದ ಗಲ್ಲಿಗಳು, ಕಳಪೆ ಮತ್ತು ಸಣ್ಣ ಪ್ರದೇಶಗಳನ್ನು ಸಹ ಕಾಣಬಹುದು. ಕೊಳೆಗೇರಿಗಳು ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಕೊಳೆಗೇರಿ ನಿವಾಸಿಗಳ ಸಂಖ್ಯೆ ಹೆಚ್ಚುತ್ತಿದೆ. ಕೊಳೆಗೇರಿಗಳು ಶುದ್ಧ ನೀರು, ವಿದ್ಯುತ್ ಮತ್ತು ನೈರ್ಮಲ್ಯದಂತಹ ಮೂಲಭೂತ ಅವಶ್ಯಕತೆಗಳನ್ನು ಹೊಂದದಿದ್ದರೂ ಅವರ ನಿವಾಸಿಗಳು ಹೆಚ್ಚಾಗಿ ಶ್ರಮವಹಿಸಿ ದುಡಿಯುವ, ಆದರೆ ಕಡಿಮೆ ಸಂಬಳ ಪಡೆಯುವ ಕಾರ್ಮಿಕ ವರ್ಗಗಳಾಗಿವೆ. ದೇಶದ ಕೊಳೆಗೇರಿ ಜನಸಂಖ್ಯೆಯು ನಿರಂತರವಾಗಿ ಹೆಚ್ಚುತ್ತಿದೆ ಮತ್ತು ಕಳೆದ 2 ದಶಕಗಳಲ್ಲಿ ದ್ವಿಗುಣಗೊಂಡಿದೆ. ಭಾರತವು ತನ್ನ ಕೊಳೆಗೇರಿ ಪ್ರದೇಶಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ವಾಕ್ ಥ್ರೂ ಇಂಡಿಯಾ ಪಟ್ಟಿ ಮಾಡಿರುವ ಭಾರತದ ಅಗ್ರ 10 ನಗರಗಳಲ್ಲಿನ ಪ್ರಮುಖ ಕೊಳೆಗೇರಿನ ಪ್ರದೇಶಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ. ಟಾಪ್ 1, ಧಾರಾವಿ ಸ್ಲಮ್, ಮುಂಬೈ. ಧಾರಾವಿಯು ಒಂದು ಕಾಲದಲ್ಲಿ ಮುಂಬೈನ ಅತಿದೊಡ್ಡ ಕೊಳೆಗೇರಿಯಾಗಿತ್ತು. ಆದರೆ ಸದ್ಯಕ್ಕೆ ಮುಂಬೈನಲ್ಲಿ ಧಾರಾವಿಗಿಂತ ದೊಡ್ಡದಾದ 4 ಕೊಳೆಗೇರಿಗಳಿವೆ. ಧಾರಾವಿಯು 557 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ ಮತ್ತು ಸುಮಾರು 3 ಲಕ್ಷ ಜನರು ವಾಸಿಸುತ್ತಿದ್ದಾರೆ. ಇದು ಕಿರಿದಾದ ಕೊಳಕು ಲೇನ್ಗಳು, ತೆರೆದ ಚರಂಡಿಗಳು ಮತ್ತು ಇಕ್ಕಟ್ಟಾದ ಗುಡಿಸಲುಗಳ ಅಂತ್ಯವಿಲ್ಲದ ವಿಸ್ತರಣೆಯನ್ನು ಹೊಂದಿರುವ ನಗರದೊಳಗಿನ ನಗರವಾಗಿದೆ. ಧಾರಾವಿಯು ಮುಂಬೈನ 2 ಮುಖ್ಯ ಉಪನಗರಗಳ ರೈಲು ಮಾರ್ಗಗಳ ನಡುವೆ ಇರುವುದರಿಂದ ಹೆಚ್ಚಿನ ಜನರು ಕೆಲಸಕ್ಕಾಗಿ ಇಲ್ಲಿ ವಾಸಿಸಲು ಅನುಕೂಲಕರವಾಗಿದೆ. ಬಾಡಿಗೆ ಕಡಿಮೆ ಇರುವುದರಿಂದ ಇದು ಅಗ್ಗದ ಪರ್ಯಾಯವನ್ನು ಒದಗಿಸುತ್ತದೆ. ಕೊಳೆಗೇರಿಯು ಪ್ರಪಂಚದಾದ್ಯಂತ ಸರಕುಗಳನ್ನು ರಫ್ತು ಮಾಡಲು ಹೆಸರುವಾಸಿಯಾಗಿದೆ. ಟಾಪ್ 2, ಬಾಲ್ಸ್ಟಾ ಸ್ಲಮ್, ದೆಹಲಿ. ದೆಹಲಿಯ ಜನಸಂಖ್ಯೆಯ ಸುಮಾರು 24% ಜನರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಬಾಲ್ಸ್ಟಾ ಕೊಳಗೇರಿಯು ನಿವಾಸಿಗಳು ದೆಹಲಿಯ ವಿವಿಧ ಭಾಗಗಳಿಂದ ಬರುತ್ತಾರೆ. ಇದು ಸುಮಾರು 22,000 ಜನಸಂಖ್ಯೆಯನ್ನು ಹೊಂದಿದೆ. ಕೊಳೆಗೇರಿಯು ಅತಿ ದೊಡ್ಡ ಬಾಲ ಕಾರ್ಮಿಕರನ್ನು ಕೂಡ ಹೊಂದಿದೆ. ಟಾಪ್ 3, ನೋಚಿಕುಪ್ಪಂ ಕೊಳಗೇರಿ, Chennai. Chennai the city of flyover ಸುಮಾರು 1300 ಗುಡಿಸಲುಗಳನ್ನು ಹೊಂದಿರುವ ನೋಚಿಪೊಕ್ಕಂ ಕೊಳಗೇರಿಯನ್ನು ಹೊಂದಿದೆ. ಇದು ಬಡತನ ರೇಖೆಗಿಂತ ಕೆಳಗೆ ವಾಸಿಸುವ ಸುಮಾರು 5,000 ಜನರಿಗೆ ನೆಲೆಯಾಗಿದೆ. ಇಲ್ಲಿನ ಜನರು 2 ಹೊತ್ತಿನ ಊಟಕ್ಕೂ ಪರದಾಡುತ್ತಿರುತ್ತಾರೆ. ಟಾಪ್ 4, ರಾಜೇಂದ್ರ ನಗರ ಕೊಳೆಗೇರಿ, ಬೆಂಗಳೂರು. ರಾಜ್ಯದ ಒಟ್ಟು 2000 ಕೊಳೆಗೇರಿಗಳ ಪೈಕಿ ಬೆಂಗಳೂರು ಒಂದರಲ್ಲೇ 570 ಕೊಳೆಗೇರಿಗಳನ್ನು ಹೊಂದಿದೆ. ಬೆಂಗಳೂರಿನ ಜನಸಂಖ್ಯೆಯ ಸುಮಾರು 20% ಜನರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ ಎಂದು ಅಂದಾಜಿಸಲಾಗಿದೆ. ಕೊಳೆಗೇರಿಗಳಲ್ಲಿ ವಾಸಿಸುವ ಕುಟುಂಬಗಳು ಫ್ಲೈಓವರ್ ಅಡಿಯಲ್ಲಿ ವಾಸಿಸುವುದು ಅಪಾಯಕಾರಿ ಎಂದು ಭಾವಿಸಿ ತಾತ್ಕಾಲಿಕ ಆಶ್ರಯಕ್ಕೆ ಹೋಗಲು ನಿರಾಕರಿಸುತ್ತಾರೆ.
ಟಾಪ್ 5 ಬಸಂತಿ ಸ್ಲಮ್, ಕೋಲ್ಕತ್ತಾ. ಸಂತೋಷದ ನಗರವಾದ ಕೋಲ್ಕತ್ತಾವು ಬಸಂತಿ ಕೊಳೆಗೇರಿ ಎಂದು ಕರೆಯಲ್ಪಡುವ ಕೊಳೆಗೇರಿ ಪ್ರದೇಶವನ್ನು ಹೊಂದಿದೆ. ಇದು ಪ್ರಮುಖ ಕೊಳೆಗೇರಿ ಪ್ರದೇಶದಲ್ಲಿ ಒಂದಾಗಿದೆ. ಕೋಲ್ಕತ್ತಾದ ಜನಸಂಖ್ಯೆಯ ಮೂರನೇ ಒಂದು ಭಾಗದಷ್ಟು ಜನರು ಈ ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ. ಟಾಪ್ 6 ಇಂದಿರಮ್ಮ ನಗರ, ಹೈದರಾಬಾದ್. ಹೈದರಾಬಾದ್ ನಿಜಾಂ ನಗರವು ಸುಮಾರು ಸಾವಿರಾರು ಲಕ್ಷ ಜನರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಕೊಳೆಗೇರಿಗಳಲ್ಲಿ ಎಲ್ಲ ಜನರಿಗೆ ವಸತಿ ಕಲ್ಪಿಸಲು ಕಡಿಮೆ ಭೂಮಿ ಲಭ್ಯವಿದೆ. ಟಾಪ್ 7 ಮೆಹಬುಲ್ಲಾಪುರ್ ಸ್ಲಮ್, ಲಖನೌ. ಲಕ್ನೋ ನವಾಬ್ಗಳ ನಗರವು ಹೆಚ್ಚಿನ ಸಂಖ್ಯೆಯ ಬಡವರನ್ನು ಒಳಗೊಂಡಿರುವ ಜನಸಂಖ್ಯೆಯನ್ನು ಹೊಂದಿದೆ. ಅದರಲ್ಲಿ ಅನೇಕರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ. ದಿನಗೂಲಿಗಾಗಿ ಅನೇಕ ಜನರು ಹತ್ತಿರದ ಜಿಲ್ಲೆಯಿಂದ ವಲಸೆ ಹೋಗುತ್ತಾರೆ. ಜನರು ಆದ್ದರಿಂದ ಅಕ್ರಮವಾಗಿ ಭೂಮಿಯನ್ನು ಆಕ್ರಮಿಸಿಕೊಳ್ಳುತ್ತಾರೆ ಮತ್ತು ತಮ್ಮದೇ ಆದ ಆಶ್ರಯವನ್ನು ಸೃಷ್ಟಿಸುತ್ತಾರೆ. ಭೀಕರವಾದ ಜೀವನ ಪರಿಸ್ಥಿತಿಗಳಲ್ಲಿ ವಾಸಿಸುತ್ತಾರೆ. ಒಟ್ಟಾರೆಯಾಗಿ ನಗರ ಜನಸಂಖ್ಯೆಗೆ ಹೋಲಿಸಿದರೆ ಈ ಪ್ರದೇಶಗಳಲ್ಲಿ ಜನಸಂಖ್ಯೆಯು ವೇಗವಾಗಿ ಹೆಚ್ಚಾಗುತ್ತಿದ್ದಾರೆ. ಟಾಪ್ 8 ನಗರ ಕೊಳೆಗೇರಿ, ನಾಗ್ಪುರ. ನಾಗ್ಪುರ ಆರೆಂಜ್ ನಗರವು ಅನೇಕ ಕೊಳೆಗೇರಿ ಪ್ರದೇಶಗಳನ್ನು ಹೊಂದಿದೆ ಮತ್ತು ಸರೋಜನಗರವು ಆ ಅನೇಕ ಪ್ರದೇಶಗಳಲ್ಲಿ ಒಂದಾಗಿದೆ. ನಾಗಪುರದಲ್ಲಿ ಸರಿಸುಮಾರು 40% ಜನರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಕೊಳೆಗೇರಿಗಳು ಸುಮಾರು 1 ಲಕ್ಷ ಜನರಿಗೆ ನೆಲೆಯಾಗಿದೆ ಮತ್ತು ಸುಮಾರು 1600 ಹೆಕ್ಟೇರ್ ಪ್ರಧಾನ ಭೂಮಿಯನ್ನು ಒಳಗೊಂಡಿದೆ. ಇದು ಮಹಾರಾಷ್ಟ್ರದ ಅತಿ ದೊಡ್ಡ ಕೊಳೆಗೇರಿ ಪ್ರದೇಶಗಳಲ್ಲಿ ಒಂದಾಗಿದೆ. ಟಾಪ್ 9 ಪರಿವರ್ತನ್ ಸ್ಲಮ್, ಅಹಮದಾಬಾದ್. ಅಹಮದಾಬಾದ್ ಬಡವರ ದೊಡ್ಡ ಜನಸಂಖ್ಯೆಯ ನೆಲೆಯಾಗಿದೆ. ಅಹಮದಾಬಾದ್ನ ನದಿ ಬದಿಯ ಕೊಳೆಗೇರಿಗಳು ಸುಮಾರು 40 ವರ್ಷಗಳಷ್ಟು ಹಳೆಯವು. ಟಾಪ್ 10 ಸತ್ನಾಮಿ ನಗರ ಸ್ಲಮ್, ಭೋಪಾಲ್. ಭೋಪಾಲ್ ಲೇಕ್ಸ್ ನಗರವು ಅನೇಕ ಕೊಳಚೆ ಪ್ರದೇಶಗಳನ್ನು ಹೊಂದಿದೆ ಮತ್ತು ಸತ್ನಾಮಿ ನಗರವು ಭೋಪಾಲ್ನ ಅತ್ಯಂತ ಹಳೆಯ ಕೊಳೆಗೇರಿಗಳಲ್ಲಿ ಒಂದಾಗಿದೆ. ಭೋಪಾಲ್ನಲ್ಲಿರುವ ಈ ಕೊಳೆಗೇರಿಗಳು ಅನೇಕರಿಗೆ ಆಶ್ರಯದ ಸಾಧನಗಳಾಗಿವೆ. ಇವು ಫ್ರೆಂಡ್ಸ್ ಭಾರತದ ಟಾಪ್ 10 ಅತಿ ದೊಡ್ಡ ಸ್ಲಮ್ಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends. Have a nice day.